ಮೊದಲನೇದಾಗಿ ಎಲ್ರಿಗೂ thank you ಬಂದಿರೋದಕ್ಕೆ. ಇವತ್ತಿಗೆ ಇನ್ನೊಂದು ತಿಂಗಳು ಬಾಕಿ ಇದೆ ರಿಲೀಸ್ಗೆ, ಹಾಗಾಗಿ ಎಲ್ಲರನ್ನೂ ಒಂದ್ಸತಿ ಭೇಟಿ ಮಾಡಿ ಇದ್ರ ಬಗ್ಗೆ ಅಪ್ಡೇಟ್ ಕೊಡೋಣ ಅಂತ ಈ ಒಂದು ಪ್ರೆಸ್ ಮೀಟ್ ಆರ್ಗನೈಸ್ ಮಾಡಿದ್ವಿ. ಸೊ ಇಲ್ಲಿಂದ ನಿಮ್ಮೆಲ್ಲರ ಸಪೋರ್ಟು ಇರತ್ತೆ ಅಂತ ಖಂಡಿತ ಅನ್ಕೊಂಡಿದ್ದೀನಿ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಒಳ್ಳೆ ವೈಬ್ ಇತ್ತು ಅಂತಂದ್ರೆ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದು ಯೂಶಲಿ ನಾವು ನಂಬ್ತೀವಿ. ನೀವೇ ನೋಡಿದೀರಾ, ನಿನ್ನೆ ನಾವು ಬಿಟ್ಟಿರೋ ಪ್ರತಿ ಕಂಟೆಂಟಲ್ಲೂ ನಾವು ಎಷ್ಟು ಎಂಜಾಯ್ ಮಾಡ್ಕೊಂಡು ಮಾಡಿದೀವಿ ಈ ಸಿನಿಮಾನ ಅಂತ. ಆ್ಯಂಡ್ ನೋಡುವಾಗ ಕೂಡ ಅದೇ ಎಮೋಷನ್ ನಿಮಗೆ ಪಾಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ thank you ಎಲ್ರಿಗೂ. ನನ್ನ ಜೊತೆ ಕೆಲಸ ಮಾಡಿರುವ ಎಲ್ಲ ನಟರು, ಆಮೇಲೆ ಟೆಕ್ನಿಷಿಯನ್ಸು, ನನ್ನ ಪ್ರೊಡ್ಯೂಸರ್ಸ್ ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿರೋದಕ್ಕೆ. ಆ್ಯಂಡ್ ಸ್ಪೆಷಲ್ ಮೆನ್ಷನ್ ನಮ್ಮ ಇಡೀ ತಂಡಕ್ಕೆ, DOP, music director, all the direction team, all the technicians. ಯಾಕೆಂದ್ರೆ ಈ ಒಂದು ಟೈಮ್ ಫ್ರೇಮಲ್ಲಿ ಸಿನಿಮಾ ಅಚೀವ್ ಮಾಡೋದನ್ನ ಸಾಧ್ಯ ಮಾಡಿಕೊಟ್ಟಂಥವ್ರೆ ಈ ತಂಡ ಆ್ಯಂಡ್ ಆಲ್ಸೋ the artist. ಯಾಕೆಂದ್ರೆ ಅವ್ರ ಪ್ರಿಪೇರ್ ಆಗ್ಬಿಟ್ಟು ಬರ್ತಾ ಇದ್ದಿದ್ದೇನೆ ಇದರಲ್ಲಿರೋದು ಫೋರ್ಸಲ್ಲಿ. ಆ್ಯಂಡ್ ಇದರಿಂದ ಒಂದು ನನ್ನ ಮೇಲೆ ಪ್ರೆಷರ್ ಹಾಕಿದ್ದು ಇದೆಲ್ಲ ನಾವು ಬ್ಯಾಕ್ ಸ್ಟೋರಿ ಹೇಳ್ಬೋದು. ಬಟ್ ಇದರಿಂದ ಒಂದು ನಾವೆಲ್ಲರೂ ಸೇರಿ ಕಲ್ತಿರೋದೇನು ಅಂತಂದ್ರೆ, 9 ತಿಂಗಳಲ್ಲಿ ಒಂದು ಮಗು ಹೆತ್ತಂಗೆ ನಾವು ಒಂದು ಸಿನಿಮಾ ಮಾಡ್ಬಿಡ್ಬೋದು ಅನ್ನೋದು. ಅಂದ್ರೆ ಇದಕ್ಕಿಂತ ನಾವು ಡಿಲೇ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನ ಈ ತರದ ಸಿನಿಮಾಗಳನ್ನ ನಾವು ಫಾಸ್ಟ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಪ್ರಾಬಬ್ಲಿ ನಾನು ಕಲ್ತಿರೋ ಪಾಠ. ಜೊತೆಗೆ ಇನ್ ಮುಂದೆ it should be a norm ಅನ್ನೋದು ನನ್ಗನ್ಸುತ್ತೆ. ಸೊ thank you ಈ ಅವಕಾಶ ಮಾಡಿಕೊಟ್ಟಿರೋದಕ್ಕೆ, ನೀವೆಲ್ರಿಗೂ ಕೂಡ ಬಂದಿರೋದಕ್ಕೆ thank you.
Sir, ಇವಾಗ ತಾನೇ ರೋಹಿತ್ ಪದಕಿ ಅವರು ಹೇಳಿದ್ರು, ಓ ನನ್ಗೆ ತುಂಬಾ ಅಂದ್ರೆ ಇವತ್ತು ಈ ಮಟ್ಟಿಗೆ ಇಷ್ಟು ಬೇಗ ಫಿಲಮ್ ಮುಗ್ಸೋದಂದ್ರೆ ಟಾರ್ಗೆಟ್ ಅಂತ. ಬಟ್ ನೀವ್ ಈ ಟೀಮೇ ಲಾಸ್ಟ್ ಟೈಮು ಜೂನ್ 6 ರಿಲೀಸ್ ಮಾಡ್ತೀನಿ ಅಂತ ಕೂಸು ಹುಟ್ಟಕ್ ಮುಂಚೆ ಕುಲಾಬಿ ಹೊಡ್ದಂಗೆ ನೀವೇ ಅನೌನ್ಸ್ ಮಾಡಿದ್ದು. ಆ ಟಾರ್ಗೆಟ್ನೇ ರೀಚ್ ಮಾಡಕ್ಕಾಗ್ಲಿಲ್ವಲ್ಲ ಸರ್ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಸಿ, ಹೇಳ್ತೀನಿ ಅದಕ್ಕೆ ಎಲ್ಲ ಆನ್ಸರ್. ಅವತ್ತು ನವೆಂಬರ್ 28 ಪೂಜೆ ಮಾಡ್ತಿದಾಗ ಜೂನ್ 6 ಅಂತ ಹೇಳಿದ್ವಿ. ಅದಕ್ಕೆ ಟಾರ್ಗೆಟ್ ಮಾಡಿ ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ನಿಮ್ಗೆ ಮಳೆ ಜೂನ್ ಅಂದ್ರು, ಮಾರ್ಚ್ ಬಂತು, ಮಳೆಯಲ್ಲಿ ಶೂಟಿಂಗ್ ಮಾಡಿ. ಇಲ್ಲ ಇಲ್ಲ, ಹೇಳ್ತೀನಿ, ಔಟ್ಡೋರ್ ಇದೆ. ಆಮೇಲೆ ಚರಣ್ ಸರ್ದು ನಾವು ಅನೌನ್ಸ್ ಮಾಡಿದಾಗ ಎರಡು ಪಿಕ್ಚರ್ ಇರ್ಲಿಲ್ಲ ಅವ್ರಿಗೆ. ಅಜ್ಞಾತವಾಸಿ, ಫೈರ್ ಫ್ಲೈ ರಿಲೀಸ್ ಬಂತು. ಸೊ ಆಬ್ವಿಯಸ್ಲಿ ನಾವು ಅದನ್ನು ಬಿಟ್ಕೊಡ್ಬೇಕಿತ್ತು. ಕೆಲವೊಂದು ಆರ್ಟಿಸ್ಟ್ ಕಾಂಬಿನೇಷನ್ಸ್ ಮಿಸ್ ಆಗುತ್ತೆ, ಆಗತ್ತಮ್ಮ ಒಂದು.
But why do you announce it before even you know?
ಅಲ್ಲ, ಅದಕ್ಕೆ ಅಚೀವ್ ಮಾಡ್ದಲ್ಲ ವಿ.
ಇವೆಲ್ಲ ಬರುತ್ತಂತಲ್ಲ, ಮುಗಿಸಿದ್ಮೇಲೆ ಮಾಡ್ಬೋದಾಯ್ತಲ್ಲ.
ಅಲ್ಲ ಶಾರದಾ ಮೇಡಮ್, ಒಂದೇ ಒಂದು, if you hadn't announced it, we wouldn't have released it on July 18th also.
Okay, anyway, next one. ಮೂರ್ ಜನ, 3 big production houses to one hero, one film hero.
Was it necessary?
Yes.
Why? Are you taking the burden of what? What are you taking the burden?
No, I tell you, ಮೂರ್ ಜನ ಸೇರಿದಾಗ ಪ್ರೊಡ್ಯೂಸರ್ ಬರೀ ಇಲ್ಲಿ ಫೈನಾನ್ಸರ್ಸ್ ಅಲ್ಲ.
Okay.
So I tell you, ನಾವು ಮೂರ್ ಜನ ಸೇರಿ ಅಥವಾ ದೊಡ್ಡ picture, yes, it is a big budget, but ಮೂರ್ ಜನ ಸೇರಿದಾಗ ಮೂರ್ ಜನದ ಐಡಿಯಾಸು, ಮೂರ್ ಜನದ ಥಾಟ್ಸ್ ಇರುತ್ತೆ. ಈಗ ನನಗೆ ಇರೋ ಥಾಟ್ಸು, ನನ್ನನ್ನ ಕೆಲವು ಐಡಿಯಾಸು ಸಿನಿಮಾಗೆ ಬರ್ದಿದಾಗ, what is collaboration ಅಂದ್ರೆ ಐಡಿಯಾಸ್ ಎಕ್ಸ್ಚೇಂಜ್ ಆಗುತ್ತೆ ತುಂಬಾ ಜನ. ಈಗ ಜಯಣ್ಣ ಅವರಿಂದ, ಭೋಗಣ್ಣ ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ. ಅಶ್ವಿನಿ ಮೇಡಮ್ ಅವ್ರದ್ದು ಸೆಪ್ರೇಟ್ ಇರುತ್ತೆ, ನಾನು ಯೋಗಿ will think separate ಅಲ್ಲ, ಡಿಫ್ರೆಂಟ್. ಬಟ್ ಮೂರ್ ಜನ ಸೇರಿದಾಗ I think it comes in to give a better product, not just to make the cinema burden ಕಮ್ಮಿ ಮಾಡ್ಕೊಳ್ಳೋದಂತ ಅಲ್ಲ. I think Jayanna ಅವರಾಗ್ಲಿ, PRK ಆಗಲಿ, ಅಥವಾ ನಾವಾಗ್ಲಿ, we are capable of doing our own films. That's why I said it's not monetary, it is just because of exchange of ideas. And ಇವತ್ತಿನ ದಿನದಲ್ಲಿ collaboration is new future. ಈಗ ನಾನೊಬ್ಬ ನನ್ನ ಬರೀ KRG ಮೇಲೆ ಸಿನಿಮಾ ಮಾಡಿದ್ರೆ I will not get the inputs what Jayanna Films and what PRK ಕೊಡೋ ಇನ್ಪುಟ್ಸ್ ನನಗೆ ಸಿಗಲ್ಲ, and that will be more valuable. Same with the others. So collaboration ಮಾಡೋದು ಒಳ್ಳೇದು. ಜನ ಸೇರಲ್ಲ ಅಂತೀರ ಬೇರೆ ಕಡೆ, ಜನ ಸೇರಿದಾಗ ಯಾಕೆ ಸೇರ್ತೀರಾ ಅಂತ ನಾನು ಏನ್ ಹೇಳೋದು?
Will it the same thought process for newcomers also or the talented people? Because ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇದ್ದಾರೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ. ಆ ಥಾಟ್ ಪ್ರೋಸೆಸ್ ನಿಮ್ ನ್ಯೂ ಕಮರ್ಸ್ ಅಲ್ಲಿ ಸಿಗುತ್ತಾ?
ನಾವು ನೆಕ್ಸ್ಟ್ ಪಿಕ್ಚರ್ KRGಲಿ ಯೋಗಿ ನಾನು ಹೊಸ ಹೀರೋನ್ ಲಾಂಚ್ ಮಾಡ್ತಾ ಇದೀವಿ. ಹಿಂದಿನ ಪಿಕ್ಚರು TVF Bombay company ಜೊತೆ ಮಾಡಿದಾಗಲೂ ಕೊಲಾಬ್ರೇಷನ್ ಮಾಡಿದ್ದು. ಅದನ್ನು it was okay. Diganth ಬಿಟ್ರೆ most of the other people were new. ನನಗೆ ಕತೆ ಇಂಪಾರ್ಟೆಂಟ್, ಕತೆಗೆ ಯಾರು ಸೆಟ್ ಆಗ್ತಾರೆ ಎಲ್ಲರೂ ಇದಾಗುತ್ತೆ. ನ್ಯೂ ಕಮರ್ಸ್ಗೆ ನಾನು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ, ಮಾಡಿದೀವಿ. ಆಮೇಲೆ Next we are launching ಅಲ್ವಾ, ಸೊ
But that's not.
ಅಲ್ಲ, but when you say talented, do you think they are not talented?
ಅದನ್ನ
You are talented, you are not taking the talented and the newcomers who don't have a
ಮಾಡ್ತೀವಿ. ಕತೆ ಇದ್ದಾಗ ಈಗ ಫಸ್ಟ್ ನಾವು ಫಸ್ಟ್ ಪಿಕ್ಚರ್ ಅವರು ರೋಹಿತ್ ಮಾಡಿ, ದಯವಿಟ್ಟು ಗಮನಿಸಿ, ಅದರಲ್ಲಿ ಹೊಸೊಬ್ರು ಅವಿನಾಶ್ ಅವರು, ತುಂಬಾ ಜನ ಹೊಸೊಬ್ರು ಇದ್ರು, ತುಂಬಾ ಜನ. ಸೊ ಸಿನಿಮಾ ಎಲ್ಲಾರು ಎಲ್ಲಾರ್ಗು ಚಾನ್ಸ್ ಕೊಡ್ತೀವಿ ಮೇಡಮ್. ಆಮೇಲೆ ನಮ್ಮಷ್ಟು ಈಸಿಯೆಸ್ಟ್ ಅಪ್ರೋಚ್ ಯಾರು ಇಲ್ಲ. ಒಂದೇ ಬಿಲ್ಡಿಂಗ್ ಮಾಡಿದ್ರೆ ಮೂರ್ ಪ್ರೊಡಕ್ಷನ್ ಹೌಸ್ ಇರುತ್ತೆ, ಮೂರ್ ಡಿಫ್ರೆಂಟ್ ಪ್ರೊಡ್ಯೂಸರ್ಸ್ ಇರ್ತಾರೆ, ಹೊಸ ಡೈರೆಕ್ಟರ್ ಆಗಲಿ ಹೊಸ ಆಕ್ಟರ್, ತುಂಬಾ ಜನ ಬಂದು ಹೋಗಿದ್ದಾರೆ. ತುಂಬಾ ಮುಂದೆ ಮಾಡಬೇಕು ಜೊತೆಗೆ ಅಂತಾನು ಅನ್ಕೊಂಡಿದೀವಿ. ಬರೀ ನೋನ್ ಆಕ್ಟರ್ ಅಂದ್ರೆ even Yuva is also newcomer, okay, but he comes from a legacy family, ಒಂದು ಲಿಗಸಿ ಇರೋ ಫ್ಯಾಮಿಲಿಯಿಂದ ಬಂದಿದ್ರು ಅವರು ನ್ಯೂ ಕಮರ್ ಇರ್ತಾನೆ. ನ್ಯೂ ಕಮರ್ ಅಂದ್ರೆ ನಿಮ್ಮ ಅರ್ಥದಲ್ಲಿ ಏನು ಅಂತ ನಂಗೆ ಅರ್ಥ ಆಗಲಿಲ್ಲ.
No, he's got a privilege. That was my next question. He's privileged.
yeah, ಹೌದು, but privilege ಆದ್ರೂ ಸರ್, ಪ್ರಿವಿಲೇಜ್ ಆದ್ರೂ he has to prove ಅಲ್ವಾ?
But new talents, newcomers,
He's done his hard work. He cannot simply ಬಂದು ಕ್ಯಾಮರಾ ಮುಂದೆ ನಿಂತ್ಕೊಂಡ್ರೆ ಸಿನಿಮಾ ಆಗಲ್ವಲ್ಲ.
but he has your backup. Three production houses, three big production houses backup is not an easy thing to do. Like,
Yeah, he's lucky, we are lucky to get him, he's lucky. The entire team ಜೊತೆ ಜೊತೆಗೆ ಸೇರಿ.
so even other newcomers, we want him to get To have three production houses.
ಸಿಗ ನಾವು ರೆಡಿ. ನೀವು ನೆನಪಿದ್ರೆ PRK ಮತ್ತೆ KRG first ಮಾಡ್ಬೇಕಾಗಿದ್ದು ಕವಲುದಾರಿ, ರಿಷಿ ಹೊಸೊಬ್ಬ ಅವಾಗ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ನಮ್ಮ ಬಾಸ್ ಅಪ್ಪು ಸರ್ ಜೊತೆ ಮಾಡೋಕ್ಕಾಗಲಿಲ್ಲ ಅವತ್ತು, ಅಂದ್ರೆ ಕಾರಣಾಂತರಗಳಿತ್ತು. ಬಟ್ ಅವಾಗಲೂ ಹೊಸ PRK ಮತ್ತೆ KRG ಅವತ್ತು ಸೇರಿದ ಹೊಸೊಬ್ರಿಗೆ ತಾನೆ. ಈಗ ನೀವು ನ್ಯೂ ಕಮರ್ಸ್ ಅಂತ ಇದ್ರಲ್ವಾ, ಜಯಣ್ಣ ಸಿನಿಮಾ ಫಿಲ್ಮ್ಸ್ ಆಗ್ಲಿ KRG ಆಗ್ಲಿ, ಎಷ್ಟು ಹೊಸೊಬ್ರದ್ದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಅದ್ರಲ್ಲಿ ಎಷ್ಟು ನಾವು ಕಳ್ಕೊಂಡಿರೋ ಗೆಲ್ದಿರೋ ಆಮೇಲೆ ಗಳಿಸು ಇದೀವಿ, ಕಳೆದು ಇದೀವಿ. ರೀಸೆಂಟ್ ಆಗಿ ಪಪ್ಪಿ ಯಾರು ಇಲ್ಲ. ಆ ಪಪ್ಪಿಲ್ ಮಾಡಿರೋ ಸಣ್ಣ ಹುಡುಗ ಅವ್ನು ಫಸ್ಟ್ ಟೈಮ್ ಸಿನಿಮಾ ಥಿಯೇಟರ್ಗೆ ಹೋಗಿದ್ದೆ ಅವ್ನ ಸಿನಿಮಾಗೆ. ಅದನ್ನು ನಾವು ಸಪೋರ್ಟ್ ಮಾಡಿದೀವಿ. ಅದನ್ನ ನಮ್ದೇನು, ನಾನು ಒಂದು 150 ಪಿಕ್ಚರ್ ಮಾಡಿದೀನಿ, ಅವ್ರು ಒಂದು 400 ಪಿಕ್ಚರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದರೆಲ್ಲ ನ್ಯೂ ಕಮರ್ಸ್ ಲೆಕ್ಕ ಹಾಕಿ ಮಾಡು. ಅದ್ರಲ್ಲಿ ಇನ್ನೂ ಕೊಟ್ಟಿಲ್ಲ ಚಾನ್ಸಸ್ ಅಥವಾ ಇದು ಅಂದ್ರೆ ನಾವು ಜಯಣ್ಣ ಎಷ್ಟು ನ್ಯೂ ಕಮರ್ಸ್ ಮಾಡಿಲ್ಲ.
No, well, let's talk about the future.
ನೀವು ಅವ್ರ history ನೋಡಿ,
Why are we talking about the like backstory ಬೇಡ? We are talking about, ಅಂದ್ರೆ ಇವಾಗ ನೀವು ಹೇಳಿದ್ರಲ್ಲ, ಮಾಡಿದ್ ಹೇಳಿದ್ರಲ್ಲ, guarantee newcomers have an opportunity to come.
Future ಬಗ್ಗೆ ಗೊತ್ತಿಲ್ಲ ಮೇಡಮ್. See, Sampada is a newcomer, second film ಅವ್ರದ್ದು. Sanjana third fourth, fourth fifth. So newcomer ಹೊಸಬ್ರಿಗೂ ಕೊಟ್ಟಿರ್ತೀವಿ ಅಷ್ಟೇ.
No, ನೀವು ಹೇಳಿದಾಯ್ತಲ್ಲ ಇವಾಗ. It's an happy news.
Thank you.
Okay, Yuvraj Kumar ಅವ್ರಿಗೆ
ನಮಸ್ಕಾರ ಮ್ಯಾಮ್.
ಒಂದ್ ಕ್ವಶನ್ ಕೇಳ್ತೀನಪ್ಪ. I told them I have four questions.
ಏ ಕೇಳಿ ಬಿಡಿ, ನಮ್ ತುಂಬಾ friend.
Do you feel privileged, you are, having three production houses, but what is your challenge? What is your individual contribution to the film and as an actor?
Of course ಏನೇ ಕೆಲಸ ಮಾಡ್ಬೇಕಂದ್ರೂ 100% ಎಫರ್ಟ್ ಹಾಕ್ಲೇಬೇಕು. ಅಂಡ್ ಪ್ರಿವಿಲೇಜ್ ಅನ್ನೋದಕ್ಕಿಂತ I am very happy I am working with people I seen since I was a child. ಅಂದ್ರೆ ಚಿಕ್ಕ ವಯಸ್ಸಿಂದನೂ ನಾನು ಲೈಕ್ ಎಷ್ಟು ಸಿನಿಮಾ ಮಾಡಿದ್ದಾರೆ ಅವರೆಲ್ಲ ನನ್ನ ಫ್ಯಾಮಿಲಿ ತರ. ಒಂದು ಫ್ಯಾಮಿಲಿ ಜೊತೆ ಕೆಲಸ ಮಾಡೋದು ಅಫ್ಕೋರ್ಸ್ ತುಂಬಾ ಖುಷಿ ಆಗೇ ಆಗುತ್ತೆ.
So you are in the comfort zone.
ಹೌದು.
Comfort zone only producers, ಆದ್ರೆ ಬೇರೆದೆಲ್ಲ ಅದೇನ್ ಮಾಡ್ತಾರೆ
ಇಲ್ಲ ಮ್ಯಾಮ್, ಇವಾಗ ಒಂದ್ ನಿಮಿಷ ನಾನು ಮಾತಾಡ್ತೀನಿ ಬಿಡಿ ಮ್ಯಾಮ್.
He has to answer.
ಕೆಲಸ ಅಂತ ಮಾಡ್ಲೇಬೇಕಲ್ವಾ? ಇವಾಗ ಅವ್ರು ಹೇಳ್ದಂಗೆ ಸುಮ್ನೆ ಬಂದ್ಬಿಟ್ಟು ಸ್ಕ್ರೀನ್ ಮುಂದೆ ಏನೋ ಒಂದ್ ಮಾಡಿದ್ರೆ ಜನ ಒಪ್ತಾರ ಅಲ್ವಾ? ಎಂಡ್ ಆಫ್ the day ಎಲ್ಲದನ್ನು ಜಡ್ಜ್ ಮಾಡಿ ಆನ್ಸರ್ ಕೊಡೋದೇ ಜನ. ಜನನ ಯಾವತ್ತೂ ಮೋಸ ಮಾಡಕ್ಕಾಗಲ್ಲ, ನಿಮ್ಗೂ ಗೊತ್ತದು. ಸೊ ನಾನ್ ಚೆನ್ನಾಗ್ ಮಾಡಿದ್ರೆ ನಾಳೆ ದಿನ ಅವ್ರು ನನ್ ಮೆರೆಸ್ತಾರೆ, ಇಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
Okay.
ಅಲ್ಲ. Comfort zone just finish it off ಬೇಕು. ಈ ಸಿನಿಮಾದಲ್ಲಿ ರೋಹಿತ್ ಅವರು ಮತ್ತೆ ಸತ್ಯ ಸರ್ ಅವಾಗ ಹೇಳ್ದಂಗೆ ಲೊಕೇಶನ್ಸ್ 75 ದಿನ ಒಂದು 65 ಲೊಕೇಶನ್ ಮಾಡಿದ್ವಿ. ಡಂಪ್ ಯಾರ್ಡಲ್ಲಿ 4 ದಿನ ಮಾಡಿದ್ವಿ. ಕಂಫರ್ಟ್ ಝೋನ್ ಇರೋರು ಡಂಪ್ ಯಾರ್ಡಲ್ಲಿ ಇರೋ 4 ಡೇಸ್ ಇವರೆಲ್ಲರೂ ಶೂಟಿಂಗ್ ಮಾಡಿದ್ದಾರೆ. ಕಂಫರ್ಟ್ ಝೋನ್ ಅಲ್ಲ. ಕಂಫರ್ಟ್ ಝೋನ್ ಅಂದ್ರೆ ಒಂದು ಮೇ ಬಿ ಪ್ರೊಡ್ಯೂಸರ್ಸ್ ಜೊತೆ ಒಂದು ಹೊಂದಾಣಿಕೆ.
No, ಇವಾಗ
ಅದೇ ಅಲ್ಲಲ್ಲ ಹೇಳ್ತೇನೆ, ಕಂಫರ್ಟ್ ಝೋನ್ ಬಂದಾಗ ಆ ಅರ್ಥ ತಪ್ಪಾಗ್ಬಾರ್ದು. ಸಿನಿಮಾಗೆ ಅವ್ರು ಹಾಕಿರೋದು ಎಫರ್ಟ್ ಆಗಲಿ, ನಾವು ಇಲ್ಲಿ ಕುತ್ಕೊಂಡು ದುಡ್ಡು ಹಾಕಿರ್ಬೋದು, ನಮ್ಗೇನು ಸಿನಿಮಾ ನೋಡಿದಾಗ ಇದು ಬೇಕಾ ಅದು ಬೇಡ ಅನ್ಬೋದು. But the effort of the entire team, director ಆಗಲಿ, DOP ಆಗಿರಲಿ, ಹೀರೋ, ಆಕ್ಟರ್ಸ್, ಡಂಪ್ ಯಾರ್ಡ್ ಆಗಿರಲಿ, ಲೊಕೇಶನ್ಸ್ ಶೂಟ್ ಮಾಡಿರೋ ನೀವು ಸಿನಿಮಾ ನೋಡಿದಾಗ, ನೀವು ಲೊಕೇಶನ್ಸ್ ನೋಡಿದಾಗ ಗೊತ್ತಾಗತ್ತೆ.
that is not a comfort zone. That is his acting responsibility.
It is not about, I am talking about comfort zone in the sense for an actor.
No, I am not saying it's a comfort zone.
ಅವ್ರಿಗೆ ಇವತ್ತು ಆಕ್ಟರ್ಸ್ ಬಂದು ಮೇಡಮ್ ನಮ್ ಸಿನಿಮಾ ಈಗ ಆಗ್ತಾ ಇದೆ, ಈಗ ಅವರು ಇಳ್ದಿದ್ದಾರೆ, but he has a producers who can give him that. He doesn't have to think too much. He knows release date ಆರಾಮಾಗಿ ಆಗುತ್ತೆ, ರಿಲೀಸ್ ಆರಾಮಾಗಿ ಆಗುತ್ತೆ ಅಂತ. That part I'm saying, that is what I'm saying. Is in the comfort zone ಅಂತ.
Okay ಬಿಡಿ, ಆಯ್ತು.
Okay, next time.
Karthi sir, ತುಂಬಾ ಒಳ್ಳೆ.